ಮೊಟ್ಟ ಮೊದಲನೇದಾಗಿ ದೊಡ್ಡವ್ರ ಆಶೀರ್ವಾದ ತಗೊಳ್ಳೋಣ ಯಾಕಂದ್ರೆ ಇವತ್ತು ಏನು ನಾವು ಇವತ್ತು ಪಿ ಎಲ್ ಡಿ ಬ್ಯಾಂಕ್ಗೆ ಅಹ್ ಆಗಿದ್ವಿ ಕಾರಣಾಂತಗಳಿಂದ ಆದಾಗನು ಇವತ್ತು ನಮ್ಮ ದೊಡ್ಡವರು ಎಂ ಆರ್ ಮುಳ್ಳ್ಯನ ಆಗ್ಬೋದು ಶ್ರೀನಿವಾಸ ರೆಡ್ಡನ ಆಗ್ಬೋದು ಕಾಡಿನಲ್ಲಿ ನಮ್ಮ ನಮ್ಮ ಅಣ್ಣ ನಾಗರಾಜಣ್ಣವ್ರು ಆಗ್ಬಹುದು ಎಂ ಎಲ್ ಸಮೃದ್ದಿ ಮಂಜಣ್ಣವ್ ಆಗ್ಬೋದು ಇವತ್ತೆಲ್ಲ ನಮ್ಮ ಶಾಮಣ್ಣವ್ ಆಗ್ಲಿ ನಮ್ಮೆಲ್ಲಾ ಲೀಡರ್ ಗಳು ಇವತ್ತು ನಿದ್ದೆ ಇಲ್ದಿರ ನಮ್ಗೆ ಏನ್ ಕೆಲಸ ಎಲ್ಲಿ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಈ ಈ ಸ್ಥಾನಕ್ಕೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಇದೇ ರೀತಿಯಾಗಿ ನಾವು ಒಂದು ಪಿ ಎಲ್ ಡಿ ಬ್ಯಾಂಕ್ಗೆ ಒಂದು ನಿರ್ದೇಶಕರಾಗಿ ಒಂದು ಯುವಕರಾಗಿ ಹೋಗ್ತಾ ಇದ್ದೀವಿ ಯಾಕಂದ್ರೆ ಇವತ್ತು ಇದೇ ದಿನ ನಾವು ಒಂದು ಕಾಡಿನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನನಗೆ ಅದೇ ರೀತಿ ಇನ್ನೊಂದು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ರು ಈಗ ನಾನು ಪ್ರೆಸೆಂಟು ಗ್ರಾಮ ಬೈರ್ಕೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ನನಗೆ ಅನುಭವವೂ ಇದೆ ಅದೇ ರೀತಿಯಾಗಿ ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಇವತ್ತಿನವರೆಗೂ ಅದೇನು ಬದಲಾವಣೆ ಇದೆಯೋ ನಾವೇನು ಯುವಕರು ಸೇರ್ಕೊಂಡಿದೀವಿ ನಮ್ಮೆಲ್ಲಾ ಲೀಡರ್ಗಳ ಜೊತೆ ಸಹಕಾರದಿಂದ ಅವರು ಏನ್ ಹೇಳ್ತಾರೋ ಚಾಚು ತಪ್ಪದೆ ಅವನ್ನೆಲ್ಲ ಕೆಲಸಗಳು ಮಾಡ್ಕೊಂಡು ಇವತ್ತು ಪಿ ಎಲ್ ಡಿ ಬ್ಯಾಂಕ್ನ ಇನ್ನೂ ಎತ್ತರಕ್ಕೆ ಬೆಳೆಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊಂತ ಇದೀವಿ ಅದೇ ರೀತಿ ಇವತ್ತಿನ ದಿನ ಏನು ನಮಗೆ ಈ ಕ್ಷೇತ್ರದಲ್ಲಿ ಬೈರ್ಕೂರು ಬೈರ್ಕೂರ್ ಕ್ಷೇತ್ರ ಮತ್ತು ಎಬ್ಬಣಿ ಕ್ಷೇತ್ರದಲ್ಲಿ ಈ ಜಯವನ್ನು ತಂದುಕೊಟ್ಟ ಎಲ್ಲ ಎಲ್ಲ ನನ್ನ ಆ ಎರಡು ಕ್ಷೇತ್ರಗಳ ಜನ ಜನತೆಗೆ ಮೊದಲನೇದಾಗಿ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ ಯಾಕಂದ್ರೆ ಇವತ್ತಿನ ದಿನ ಏನು ನಮ್ಮ ಸ್ಥಾನ ಅಲ್ಲಿರ್ಲಿಲ್ಲ ಯಾಕೆ ಪಿ ಎಲ್ ಡಿ ಬ್ಯಾಂಕಲ್ಲಿ ನಮ್ದು ಐದು ವರ್ಷದಲ್ಲಿ ಒಂದು ಸ್ಥಾನ ಇಲ್ಲ ಎರಡು ಸ್ಥಾನ ಏನೋ ಇದ್ದಂಗಿತ್ತು ಅದೇ ರೀತಿ ಇವತ್ತು ನಾವು ಏಳು ಸ್ಥಾನಕ್ಕೆ ಹೋಗಿದೀವಿ ನಾವು ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡಿದ್ರೆ ಯಾವುದು ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದೇ ನಿದರ್ಶನ ಆಗುತ್ತೆ ಮುಂದೆ ಬರ್ತಾ ಇರುವಂತ ಜೆಡ್ ಪಿ ಟಿ ಪಿ ಎಲೆಕ್ಷನ್ಗೆ ಇದು ದಿಕ್ಸೂಚಿ ತರ ಇದೆ ಇದು ಅದೇ ರೀತಿಯಾಗಿ ನಾವು ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಪತ್ರಕರ್ತ ಮಿತ್ರರಾಗ್ಬೋದು ಎಲ್ಲರ ಸಹಕಾರದಿಂದ ನಾವು ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಚೆನ್ನಾಗಿ ಅಂತ ಹೇಳ್ತಾ ಇವತ್ತಿನ ದಿನ ಎಲ್ಲರೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂತ ಎಲ್ಲರಿಗೂ ಒಂದ್ ಸುತ್ತ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ